ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಅಪೊಸ್ತಲರ ಕೃತ್ಯಗಳು 18ನೇ ಅಧ್ಯಾಯ 5ನೇ ವಚನ. ಸೀಲಾನು ತಿಮೋತಿ ಮಕೆದೋನ್ಯಕ್ಕೆ ಬಂದಾಗ ಪೌಲನು ದೇವರ ವಾಕ್ಯವನ್ನು ಬೋಧಿಸುತ್ತಿರುವಾಗ ಆಸಕ್ತಿ ಉಳ್ಳವನಾಗಿ ಯೇಸುಕ್ರಿಸ್ತನ ಯಹೂದ್ಯರು ಖಂಡಿತವಾಗಿ ಸಾಕ್ಷಿ ಹೇಳಿದನು. ಸೀಲಾನು ತಿಮೋತಿ ಮಕೆದೋನ್ಯಕ್ಕೆ ಬಂದರು. ಅಥೇನೆ ಪಟ್ಟಣದಿಂದ ಹೊರಡಿ ಅವರು ಮಾಕೆದೋನ್ಯಕ್ಕೆ ಬಂದಾಗ ಅಲ್ಲಿ ಬಹು ಆತುರದಿಂದ ವಾಕ್ಯವನ್ನು ಹೇಳುವನಂತ ಪೌಲನು ಯೇಸು ಕ್ರಿಸ್ತನ ರಕ್ತವನ್ನು ಸುದ್ದಿ ಹೇಳ್ತಾ ಇದ್ದ. ಯೇಸು ಕ್ರಿಸ್ತು ನಮಗಾಗಿ ಪ್ರಾಣವನ್ನು ಕೊಟ್ಟ. ಯೇಸು ಕ್ರಿಸ್ತವನ್ನು ನಮಗಾಗಿ ರಕ್ತವನ್ನು ಸುರಿಸಿದ, ವಿಮೋಚಿಸಿದ, ನಮ್ಮ ಪ್ರಾಣಗಳಿಗೆ ಗ್ಯಾರಂಟಿಯಾದ ಪ್ರಾಣ, ಆತ್ಮ, ಶರೀರವು ನಮಗೆ ದೇವರು ಉಚಿತವಾಗಿ ಯುಗ ಯುಗಗಳು ದೇವರ ಹತ್ರ ಇರಬೇಕು ಅಂತ ನಮ್ಮನ್ನು ಅದ್ಭುತವಾಗಿ ದೇವರು ನಿರ್ಮಿಸಿದನು. ನೀನು ಸ್ವಲ್ಪ ದಿನ ಈ ಭೂಮಿಯಲ್ಲಿ ಜೀವಿಸಿ ಸತ್ತೋಗ್ಬಿಡೋದು ಇಷ್ಟವಾ? ಅದಕ್ಕೆ ದೇವರು ಸುಮ್ಮನೆ ಮೌನವಾಗಿರ್ತಾನೆ. ನೀನು ಶಾಪ ನೊಂತೀಯ, ಆಶೀರ್ವಾದ ನೊಂತೀಯ ಅಂತ ಕೇಳ್ತಾನೆ. ಬೈಬಲ್ ಎಲ್ಲ ತಿರ್ಗಾಕಿಸಿದ್ರೆ ದೇವರು ಮೌನವಾಗಿರ್ತಾನೆ. ಯಾಕೆ ಗೊತ್ತಾ? ನೀನು ಎಂಥ ದುಷ್ಕಾರ್ಯಗಳಾರ ಮಾಡು, ಮೌನವಾಗಿರ್ತಾನೆ. ಯಾಕೆ? ನೀನು ಸ್ವಲ್ಪ ದಿನ ಇದ್ದು ಸತ್ತೋಗ್ಬಿಡ್ತೀಯ, ಯುಗ ಯುಗಗಳು ದೇವ್ರ ಹತ್ರ ಇರ್ತೀಯ. ಯುಗ ಯುಗಗಳು ದೇವ್ರ ಹತ್ರ ಇರಬೇಕಂದ್ರೆ ನೆಮ್ಮದಿ ಇರಬೇಕು, ವಾಕ್ಯವು ನಿನ್ನ ಹೃದಯದಲ್ಲಿರಬೇಕು, ತಾಳ್ಮೆ ಇರಬೇಕು, ಕೃಪೆ ಇರಬೇಕು, ದೇವರ ಶಾಂತಿ ಇರಬೇಕು. ದೇವರು ನಮ್ಮನ್ನು ಪ್ರೀತಿಸಿರುವುದು ಸೌಕರ್ಯ, ವಿಮೋಚನೆಯಂಥ ಸೌಕರ್ಯ ನಮಗೆ ನೀಡಿದ್ದಾನೆ. ರಕ್ತವನ್ನು ಸುರಿಸಿದ್ದಾನೆ, ಪ್ರಾಣವನ್ನು ಕೊಟ್ಟಿದ್ದಾನೆ. ಸಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಧಾರಾಳವಾಗಿ ಕೊಟ್ಟು ನಮ್ಮನ್ನು ಬ್ರತಿಕಿಸಿದ್ದಾನೆ. ಅದನ್ನು ಹೇಳ್ತಾ ಇದ್ದ ಪೌಲು. ಆದರೆ ಯಹೂದ್ಯರು, ಪರಿಸೆಯರು, ಶಾಸ್ತ್ರರು ಅದನ್ನು ನಂಬುವುದೇ ಇಲ್ಲ. ಎದುರಾಡಿ ಗುದ್ದಾಟ, ಹೊಡೆದಾಟ. ಅವರು ಏನು ಮಾಡ್ತಾರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಗಟ್ಟಿಯಾಗಿ ಚೀರ್ಕೊಳ್ತಾ ಇದ್ದಾರೆ. ಏನು ಮೋಶೆ ಧರ್ಮಶಾಸ್ತ್ರವನ್ನು ತೆಗೆದಾಕ್ಬಿಡ್ತೀಯ, ನೀನೇ ದೊಡ್ಡ ಶೂರ, ನೀನೇ ದೊಡ್ಡ ದೇವರ ನೀನು ಅಂತ ಅಲ್ಲಿ ಒಂದು ವಿವಾದ ಬರ್ತಾ ಇದೆ. ನೋಡ್ರಿ, 17ನೇ ಅಧ್ಯಾಯ ಅಪೊಸ್ತಲರ ಕೃತ್ಯಗಳು 17ನೇ ವಚನದಲ್ಲಿ ಪೌಲನು ಅವರಿಗೆ ಅಥೇನೆಯಲ್ಲಿ ಕಾದಿಕೊಂಡ ಅಲ್ಲಿ ಅವರ ಹತ್ರ ಕಾದಿಕೊಂಡ. ಯಾಕೆ? ಅಲ್ಲಿ ವಿಗ್ರಹಗಳು ಬಹು ಇದ್ವು. ಎಲ್ಲಿ ಗಲ್ಲಿ ಗಲ್ಲಿಗೆ ಹೋದರೆ ಅಲ್ಲೇ ವಿಗ್ರಹಾರಾಧನೆ ಮಾಡ್ತಾ ಇದ್ರು. ಆತೇನು ಪಟ್ಟಣದಲ್ಲಿ ಪೌಲನು ತತ್ವ ವಿಚಾರಣೆಗೆ ಉಪನ್ಯಾಸ ಕೊಡ್ತಾ ಇದ್ದ, ತತ್ವ ಉಪನ್ಯಾಸಗಳು ಕೊಡ್ತಾ ಇದ್ದ. ಇಂದಿನ ದಿವಸ ಅನೇಕ ಮಂದಿ ನಮ್ಮ ಮತ ಅವಲಂಬಿಸಿ ನಾವು ಶೂರರು, ನಾವು ಜ್ಞಾನರು, ನಾವು ಸೈಂಟಿಸ್ಟ್ರು ಅಂತ ಹೇಳ್ತಾ ಇದ್ದಾರೆ. ಆದರೆ ದೇವರು ಒಬ್ಬನೇ, ಅವರು ಯೇಸು ಕ್ರಿಸ್ತನು. ನಂಬಿದವರಿಗೆ ನಂಬಿದಷ್ಟು. ಆತನಲ್ಲಿ ಕಾದುಕೊಂಡಿದ್ದ ಪೌಲು ಸಭಾಮಂದಿರದ ಯೆಹೂದ್ಯರ ಕೂಡಲೇ ಮತಗಳನ್ನು ಅವಲಂಬಿಸದೆ ಸಂತಪೇಟೆಯಲ್ಲಿಯೂ ಸಭಾಮಂದಿರದಲ್ಲಿಯೂ ಸಂತೆಪೇಟೆಯಲ್ಲಿಯೂ ಮತ ಅವಲಂಬಿಸಿದ ಅವರು ಕುಟಗ ವಾದಿಸುತ್ತಾ ಇದ್ದ. ವಾದನೆ ಯಾಕೆ? ಯಾಕೆ ವಾದಿಸಬೇಕು? ಸತ್ಯವನ್ನು ಹೇಳುತ್ತಾ ಇರುವಾಗ ನಂಬುತ್ತಾ ಇಲ್ಲ. ನಂಬಲಿಲ್ಲದಕ್ಕೆ ವಾದನೆ ಬರ್ತಾ ಇದೆ. ಆದರೆ ಮಕೆದೋನ್ಯಕ್ಕೆ ಬಂದು ಸುವಾರ್ತೆ ಹೇಳ್ತಾ ಇದ್ದಾನೆ. ಇಂದಿನ ದಿವಸ ಯೇಸು ಕ್ರಿಸ್ತನು ನಮ್ಮೆಲ್ಲರಿಗೆ ದೇವರಾಗಿ ಆಳ್ತಾ ಇದ್ದಾನೆ, ಆಳ್ವಿಕೆ ಮಾಡ್ತಾ ಇದ್ದಾನೆ. ಪ್ರಾಣವನ್ನು ಕೊಟ್ಟಾನೆ, ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ. ಯುಗ ಯುಗಗಳು ದೇವರ ಸನ್ನಿಧಿಯಲ್ಲಿ ನಾವು ಇರ್ತೀವಿ. ದೇವರು ನಮ್ಮನ್ನು ಪ್ರೀತಿಸುತ್ತಿರುವುದು ಸೌಕರ್ಯ ಸೂಕ್ಷ್ಮವಾದ ದೇವರ ರಕ್ಷಣೆಯನ್ನು ಕೊಡಬೇಕು ಅಂತ, ದೇವರ ರಕ್ಷಣೆ ನಮಗೆ ಕೊಡಬೇಕಂತ. ಇಂದಿನ ದಿವಸ ರಕ್ಷಣೆ ನಿಮಗೆ. ಈ ರಕ್ಷಣೆಯನ್ನು ಕಳ್ಕೊಂಡ್ಬಿಟ್ರೆ ಮತ್ತೊಂದು ಜನ್ಮ ಅಂತೂ ಇಲ್ಲ. ಅವರನ್ನು ಎದುರಿಸಿ ದೂಷಿಸಲಾಗಿ ತನ್ನ ವಸ್ತ್ರಗಳನ್ನು ಬಿಡಿಸಿ ಅವರಿಗೆ, ನಿಮ್ಮ ನಾಶನಕ್ಕೆ ನೀವೇ ಆಣೆ. 18 ಅಪೊಸ್ತಲರ ಕೃತ್ಯಗಳು 18ನೇ ಅಧ್ಯಾಯ 6ನೇ ವಚನ. ಅವರನ್ನು ಎದುರಿಸಿದ, ದೂಷಿಸಿದ, ತನ್ನ ವಸ್ತ್ರಗಳನ್ನು ಹರಿದುಕೊಂಡ. ಅವರಿಗೆ, ನಿಮ್ಮ ನಾಶನಕ್ಕೆ ನೀವೇ ಹೊಣೆ. ನಾನು ಇಂದಿನಿಂದ ಶುದ್ಧ ಮನಸ್ಸು ಉಳ್ಳವನಾಗಿ ಅನ್ಯ ಜನರಿಗೆ ಬಳಿಗೆ ಹೋಗುತ್ತೇನೆ ಎಂದು ಹೇಳಿ ಆ ಸ್ಥಳವನ್ನು ಬಿಟ್ಟುಬಿಟ್ಟ.
ಯೆಹೂದ್ಯರು ಕೊಟ್ಟಾಗ ಅನೇಕ ವಾದಿಸಿದ, ಹೇಳಿದ, ಸುವಾರ್ತೆ ಮಾಡಿದ. ಇನ್ನವರು ನಂಬಲಿಲ್ಲ. ತಿರುಗಿ ಇವನ ಮೇಲೆ, ಪೌಲನ ಮೇಲೆ ಬಹು ಸಿಟ್ಟು, ದ್ವೇಷ, ಕೋಪ ಹುಟ್ಟಿಸಿದ್ದಾರೆ. ಅವರನ್ನು ಎದುರಿಸಿ ದೂಷಿಸಲಾಗ ಅವರ ವಸ್ತ್ರಗಳನ್ನು, ತಮ್ಮ ವಸ್ತ್ರಗಳನ್ನು ಹರಿದುಕೊಂಡು, ನಿಮ್ಮ ನಾಶನಕ್ಕೆ ನೀವೇ ಹಣೆ ಅಂತ ಶುದ್ಧ ಮನಸ್ಸನ್ನು ಉಳ್ಳವನಾಗಿ ಅನ್ಯ ಜನರಿಗೆ ಸುವಾರ್ತೆ ಹೇಳಕ್ಕೆ ಹೋಗ್ಬಿಟ್ಟ. ದೇವರಿಗೆ ಭಯಪಡುವನಾಗಿದ್ದು ತೀತುನೆಂಬ ಮನೆಗೆ ಹೋಗಿ, ಅವನು ಸಭಾಮಂದಿರ ಪಕ್ಕದಲ್ಲಿತ್ತು. ತೀತು ಯಾಸ್ತನೆಂಬ ಮನೆಗೆ ಹೋದ. ಸಭಾಮಂದಿರ ಅಧ್ಯಕ್ಷನಾದ ಕ್ರಿಸ್ತೇಸ್ಪುನ ಮನೆಯೊಳಗೆ ಸಹಿತ ಕರ್ತನಲ್ಲಿ ನಂಬಿಕೆ ಇಟ್ಟವರು ಮತ್ತು ಕೊರಿಂಥಿಯಲ್ಲಿ ಅನೇಕರು ಕೇಳಿ ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಕ್ರಿಸ್ತೆಸ್ಬು ಅನ್ನ ಸಭಾಧ್ಯಕ್ಷನು, ಸಭಾಮಂದಿರಕ್ಕೆ ಅಧ್ಯಕ್ಷನು. ಅವನು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದ. ಅವ್ರ ಮನೆಗೆ ಹೋಗಿ ಅಲ್ಲಿ ಸುವಾರ್ತೆ ಹೇಳಿ ಅವರೆಲ್ಲರಿಗೆ ದೀಕ್ಷಾಸ್ನಾನ ಮಾಡಿಸಿ ಅನೇಕರು ಕೇಳಿ ಕೊರಿಂತಿಯಲ್ಲಿರುವವರೆಲ್ಲ ಮಾಕೋದೋನಿಯಿಂದ ಕೊರಿಂತಿಗೆ ಬಂದ, ಅನ್ಯ ಜನರ ಹತ್ರಕ್ಕೆ ಬಂದ. ಅನ್ಯ ಜನರು ಸುವಾರ್ತೆ ಕೇಳಿದರು. ಅನ್ಯರ ಜನರಿಗೆ ಜೀವಾರ್ಥವಾದ ಮಾರು ಮನಸ್ಸು, ಹೊಸ ಮನಸ್ಸು ಕೊಡೋದಕ್ಕೆ ದೇವರು ಸಿದ್ಧವಾಗಿದ್ದಾರೆ. ದೇವರು ಪ್ರೀತಿಸ್ತಾ ಇದ್ದಾರೆ. ಒಳ್ಳೆ ಮನಸ್ಸು ಯಾರಿಗಿದೆ ಅವ್ರಿಗೆ ಕೊಡೋಣ ಅಂತ ನಂಬಿಕೆ ಇಟ್ಟು ಮತ್ತು ಕೊರಿಂತಿಯಲ್ಲಿ ಅನೇಕರ ದೀಕ್ಷಾಸ್ನಾನ ಮಾಡಿಸಿಕೊಂಡ್ರು. ಪ್ರಾರ್ಥನೆ ಮಾಡಿಕೊಳ್ಳ ತಂದೆ, ರಕ್ಷಣೆ ಹೊಂದಬೇಕು ಅಂತ ನಿನ್ನ ಆಸೆ, ರಕ್ಷಣೆ ಕೊಡಬೇಕು ಅಂತ ನಿನ್ನ ಆಸೆ. ಏಕೆಂದರೆ ಈ ಭೂಮಿ ಮೇಲೆ ಸ್ವಲ್ಪ ದಿನ ಮಾತ್ರವೇ ಇರ್ತೀವಿ. ನಾವು ಹೋದ ಮೇಲೆ ನಮ್ಮ ಶರೀರ ಮಣ್ಣಾಗುತ್ತೆ. ಆದರೆ ನಮ್ಮ ಆತ್ಮ ಯುಗ ಯುಗಗಳು ಜೀವಿಸಬೇಕು ಅಂದರೆ ದೇವರ ಮಾತಿಗೆ ಕಿವಿ ಕೊಡೋಣ, ದೇವ್ರ ಮಾತು ಕೇಳೋಣ, ರಕ್ಷಣೆ ಹೊಂದೋಣ. ತಂದೆ, ನಿನಗೆ ಸ್ತೋತ್ರ, ಸ್ತೋತ್ರ. ನಿನ್ನ ಮಾತನ್ನು ಕೇಳಿದ್ದಾರೆ, ಅನೇಕರು ದೀಕ್ಷಾಸ್ನಾನ ತಗೊಂಡಿದ್ದಾರೆ. ಇಂದಿನ ದಿವಸ ಅನೇಕರು ನಿನ್ನ ಮಾತಿಗೆ ಕಿವಿ ಕೊಡ್ತಾ ಇದ್ದಾರೆ. ಕೃಪೆ ಕೊಡು ತಂದೆ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.